ನಾವು ಅದನ್ನೇ ವೇಟ್ ಮಾಡೋದು. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂದ್ರೆ ನಮ್ದೆಲ್ಲ ಅದನ್ನೇ, ಅಂದ್ರೆ ಸ್ಪೆಷಲ್ ಡೇನೇ ನಾವು ವೇಟ್ ಮಾಡ್ತಿರ್ತೀವಿ.
ಹ್ಮ್. ಹೌದೌದು. ಅಲ್ಲ, ಈಗ ನಾವು ಮದ್ವೆ ಆದ್ಮೇಲೆ ಗಂಡ್ ಮಕ್ಳು ಹೆಂಗಂದ್ರೆ ನಮ್ birthday ಗಿಂತ ಜಾಸ್ತಿ ಇಂಪಾರ್ಟೆನ್ಸ್ ಹೆಂಡತಿ ಮತ್ತೆ ಮಕ್ಳು birthday ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀವಿ ಅದಕ್ಕೆ.
ನನ್ಗೆ ಜೀವ ಇರೋವರೆಗೂ ನಾನು ಆ ದಿನನ ಮರೆಯಲ್ಲ ಅಷ್ಟು. ಸೊ ಅದಕ್ಕೆಲ್ಲ ನಾನು ನಿಮ್ ಕಡೆಯಿಂದ ಒಂದು ಗಿಫ್ಟ್ ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ. ಏನ ಹಾಯ್ ಆಲ್, ಎಲ್ಲರಿಗೂ ನಮಸ್ತೆ, welcome back to my channel. So ಇವತ್ತು ನಾವು ಇಬ್ರು ಕುಂತಿದೀವಿ. ನಿಮ್ಗೆ ಆಲ್ರೆಡಿ ತಮ್ಮನೇ ನೋಡಿದ್ರೆ ಗೊತ್ತಾಗಿರುತ್ತೆ ಏನಂತ ಅಂದ್ರೆ, ನನ್ನ birthday ಏನೇನು ಹತ್ರ ಬರ್ತಿದೆ, ಅದಕ್ಕೋಸ್ಕರ ನನ್ಗೆ ಪ್ರತಿ ವರ್ಷ ನನ್ನ birthday ಬಂದಾಗ್ಲೂ ನನ್ ನೆನಪಾಗೋದೇ ನನ್ನ ಫಸ್ಟ್ birthday. ಅಂದ್ರೆ ಇವ್ರು ನನ್ನ ಫಸ್ಟ್ birthday ಸೆಲೆಬ್ರೇಟ್ ಮಾಡಿದ್ದು. ಅದೊಂಥರ ತುಂಬಾ ಒಳ್ಳೆ ಗುಡ್ ಮೆಮೊರಿ. ಫಸ್ಟ್ birthday ಇವ್ರು ಸೆಲೆಬ್ರೇಟ್ ಮಾಡಿದಂತ ಫಸ್ಟ್ birthday ಅಂತಾನೂ ಕೂಡ. ಮತ್ತೆ ನಾನು ಆ ರೀತಿ ಎಲ್ಲ birthday ಸೆಲೆಬ್ರೇಟ್ ಮಾಡ್ಕೊಂಡಿರ್ಲಿಲ್ಲ ಯಾವಾಗ್ಲೂ. ಅಂದ್ರೆ ನಮ್ಮ ಪೇರೆಂಟ್ಸ್ ಇದ್ದಾಗ್ಲೂ ಅಥವಾ ನಾನು ನಮ್ಮ ಅಜ್ಜಿ ಜೊತೆ ಬೆಳೆದಿದ್ದಲ್ವ ಜಾಸ್ತಿ. ಮತ್ತೆ ನಮ್ಮ ಪೇರೆಂಟ್ಸ್ ಇದ್ದಿದ್ರು ಕೂಡ ನಾರ್ಮಲ್ ಕೇಕ್ ಕಟ್ ಮಾಡೋರು ನಮ್ಮಲ್ಲಿ ಎಲ್ಲ, ನಮ್ಮ ಫ್ಯಾಮಿಲಿ ಎಲ್ಲ ಕೇಕ್ ತಿನ್ನೋವು, ಏನಾದ್ರು ಚೆನ್ನಾಗಿರೋದು ಅಡುಗೆ ಮಾಡೋರು, ಊಟ ಮಾಡೋರು ಇಷ್ಟೇ. ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಬರೋ ಬೆಳಗ್ಗೆ ಹೊತ್ತು ಇಷ್ಟೇ ಸೆಲೆಬ್ರೇಟ್ ಮಾಡ್ತಿದ್ದು.
ಹ್ಮ್.
ಬಟ್ ಇವರು ನನ್ನ ಫಸ್ಟ್ birthday ನ ಏನಾದ್ರು ಒಂಥರ ಒಂದೇ ಬೇರೆ ತರ ಸೆಲೆಬ್ರೇಟ್ ಮಾಡಿದ್ರು. ಬೇರೆ ತರ ಮೀನ್ಸ್ ಏನೋ ಎಲ್ಲೋ ಕರ್ಕೊಂಡೋಗಿ ಹಂಗೆಲ್ಲ ಏನ್ ಮಾಡ್ಲಿಲ್ಲ. ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ರು, ಚೆನ್ನಾಗಿತ್ತು ಒಂಥರ celebration.
ಹ್ಮ್.
ಸೊ ಒಂದ್ ಒಳ್ಳೆ ಮೆಮೊರಿ ಅದೊಂದು ಫಸ್ಟ್, ಅಂದ್ರೆ ಇವ್ರು ಸೆಲೆಬ್ರೇಟ್ ಮಾಡಿದಂತ ಫಸ್ಟ್ birthday ಒಂದು ಒಳ್ಳೆ ಮೆಮೊರಿ. ಸೊ ನಂಗೆ ಪ್ರತಿ ವರ್ಷ ನನ್ನ birthday ಬಂದಿದ್ದ ಟೈಮ್ನಲ್ಲಿ ಅದೊಂದು ನೆನಪಾಗ್ತಿರುತ್ತೆ. ಅದಕ್ಕೋಸ್ಕರ ಇವಾಗ್ಲೂ ಅದನ್ನ ನೆನ್ಸ್ಕೊಂತಿದ್ದೆ. ಅದಕ್ಕೆ ಹೇಳ್ದೆ ನಾನು, ಅಂದ್ರೆ ಅದ್ರದ್ ಬಗ್ಗೆ ಅದನ್ನು ಆ ವಿಡಿಯೋಸು ಸ್ವಲ್ಪ ಇದಾವೆ ನನ್ನ ಹತ್ರ, ಅದಕ್ಕೋಸ್ಕರ ಆ ವಿಡಿಯೋ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ, ಅದು ನಂದು ಒಳ್ಳೆ ಮೆಮೊರಿ ಅಲ್ವಾ, ಆ ಒಳ್ಳೆ ಮೆಮೊರಿನ ನಿಮ್ ಜೊತೆನೇ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ತಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ನನ್ ಈ ವರ್ಷ ಇನ್ನೇನು ಇದೇ ಫೆಬ್ರವರಿ ಮಂತ್ 9ಗೆ ಈ ಸಂಡೆಗೆ ನನ್ನ birthday ಇರೋದು. ಅದಕ್ಕೋಸ್ಕರ ಏನೇನ್ ಪ್ರಿಪ್ರೇಷನ್ ಮಾಡ್ಕೊಂಡವ್ರೆ ಅಂತ ಕೇಳೋಣ ಅಂತ ಅನ್ಕೊಂಡಿದೀನಿ. ಆಕ್ಚುಲಿ ಅವ್ರದ್ದು ಸ್ವಲ್ಪ ಹೆಲ್ತ್ ಡೌನ್ ಇದೆ, ಅಂದ್ರೆ ಶೀತ ತಲೆನೋವು ಹಿಂಗಾಗ್ಬಿಟ್ಟಿದೆ.
ಹಾ.
ಅದಕ್ಕೋಸ್ಕರ ಸ್ವಲ್ಪ ಮಾತಾಡೋದ್ ನಿಧಾನ ಕೇಳಿಸ್ಬೋದು.
ಹಂಗೆ ನಾನು ಟ್ರೈ ಮಾಡ್ತೀನಿ ಚೆನ್ನಾಗಿ ಮಾತಾಡ್ಲಿಕ್ಕೆ. ಸೊ ಈ ವರ್ಷದ ಪ್ರಿಪರೇಷನ್ ಏನ?
ಹೇಳು ಹೇಳು, ಏನ್ ಪ್ರಿಪ್ರೇಷನ್ ಮಾಡ್ಕೊಂಡಿದ್ಯಾ?
ಸೊ ಈ ವರ್ಷದ ಪ್ರಿಪ್ರೇಷನ್ ಬಗ್ಗೆ ಹೇಳ್ಬೇಕು ಅಂದ್ರೆ, ಸೊ ಕಳೆದ 2 ವರ್ಷದಿಂದ birthday ಸರಿಯಾಗಿ ಸೆಲೆಬ್ರೇಟ್ ಮಾಡೋಕ್ಕಾಗಿಲ್ಲ. ಯಾಕೆಂದ್ರೆ ನಮ್ಮ ಪಾಪು ಇರೋದ್ರಿಂದ ಎಲ್ಲೋ ಆಚೆ ಅಂದ್ರೆ ಸ್ವಲ್ಪ ಗ್ರ್ಯಾಂಡ್ ಆಗಿ ಅಥವಾ ಆಚೆ ಹೋಗ್ಬಿಟ್ಟು.
ಕಳ್ದ 2 ವರ್ಷ ಅಲ್ಲ, ಅದೊಂದೇ ಸಲ ಮದ್ವೆಗಿಂತ ಮುಂಚೆ ಒಂದೇ ಸಲ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ದು.
ಇಲ್ಲ, ಇಲ್ಲೂ ಮಾಡಿದ್ವಲ್ಲ.
ಏನೋ ರಾತ್ರಿ ಬರೀ ಕರ್ಕೊಂಡ್ ಹೋದ್ರೆ ಕೇಕ್ ಕಟ್ ಮಾಡ್ಸಿರಿ ಸರ್ಪ್ರೈಸ್ ಆಗಿ ಅಷ್ಟೇ, ಇನ್ನೇನು.
ಇಲ್ಲ, ನೀನ್ ಇಲ್ಲಿ ನೀನ್ ಫಸ್ಟ್ ಟೈಮ್ ಮುಂಬೈಗೆ ಬಂದಾಗ ಎಲ್ಲಾರು ಬಂದಿತ್ತಿಲ್ವಾ?
ಅದೇ ಎಲ್ಲ ಅಂದ್ರೆ ನಂಗೆ ಗೊತ್ತಿಲ್ದಂಗ್ ಸ್ವಲ್ಪ ಡೆಕೋರೇಟ್ ಮಾಡಿ ಕೇಕ್ ಕಟ್ ಮಾಡ್ಸಿದ್ರಿ ಅಷ್ಟೇ, ಇನ್ನೇನ್ ಮಾಡಿದ್ರಿ?
ಹಾ. ಹಾ. ಹೌದು, ಇನ್ನು ಪ್ರತಿ ಸಲ.
ಹಂಗಲ್ಲ, ಇನ್ನೂ ಚೆನ್ನಾಗಿ ಏನಾದ್ರು ಸರ್ಪ್ರೈಸಿಂಗ್ ಆಗಿ ಏನು.
ಯಾವಾಗ್ಲೂ ಇವ್ರು ಏನ್ ಗೊತ್ತಾ, ಯಾವಾಗ್ಲೂ ಸರ್ಪ್ರೈಸಿಂಗ್ ಆಗಿ ಏನು ನನ್ಗೆ ಯಾವತ್ತೂ ಗಿಫ್ಟ್ ಮಾಡಿಲ್ಲ ಇದುವರೆಗೂ. ನಾನ್ ಇವ್ರಿಗೆ ಏನೇನಾದ್ರೂ ಗಿಫ್ಟ್ ಮಾಡಿದೀನಿ ಸರ್ಪ್ರೈಸಿಂಗ್ ಆಗಿ, ಬಟ್ ಕೊನೆ ಸಿಚುವೇಶನ್ ಅಲ್ಲಿ ಸಿಗಾಕೊಂಡ್ಬಿಡ್ತೀನಿ ಇವ್ರಿಗೆ. ಅಂದ್ರೆ ನಂದೆಲ್ಲ ಅಂದ್ರೆ ನಾನು ಏನ್ ಮಾಡಿದ್ರು ಆನ್ಲೈನ್ ಅಲ್ಲೇ ಜಾಸ್ತಿ ಎಲ್ಲ ಸರ್ಪ್ರೈಸ್ ಮಾಡೋದಕ್ಕೆ ಪ್ರಯತ್ನ ಪಡೋದು. ಸೊ ಅವಾಗ ಯಾವಾಗ್ಲಾರು ಒಂದ್ಸಲ ಸಿಗಾಕೊಂಡ್ಬಿಡ್ತೀನಿ, ಬಟ್ ಅಟ್ಲೀಸ್ಟ್ ನನ್ ಪ್ರಯತ್ನ ಇರುತ್ತೆ. ಇವರು ನನ್ಗೇನು ಸರ್ಪ್ರೈಸಿಂಗ್ ಆಗಿ ಏನು ಯಾವಾಗ್ಲೂ ನನ್ಗೆ ಗಿಫ್ಟ್ ಮಾಡಿದ್ರೆ, ಮದುವೆಗಿಂತ ಮುಂಚೆ ಮಾತ್ರ ಫಸ್ಟ್ ಗೌನ್ ನನ್ಗೆ ತಕೊಟ್ಟಿದ್ರು, ಅದು ಸರ್ಪ್ರೈಸಿಂಗ್ ಆಗ ಅಷ್ಟೇ. ಇನ್ನ ಅದ್ ಬಿಟ್ರೆ ಇನ್ನೇನಿಲ್ಲ. ಅದಕ್ಕೆ ನಾನು ಕೇಳ್ತಿದ್ದೀನಿ, ಅಂದ್ರೆ ಈ ವರ್ಷ ಏನಾದ್ರು ಸರ್ಪ್ರೈಸಿಂಗ್ ಆಗಿ ಮಾಡಿದೀಯಾ ಅಂತ.
ಸರ್ಪ್ರೈಸಿಂಗ್ ಅಂದ್ರೆ ಈ ವಿಡಿಯೋದಲ್ಲೆಲ್ಲ ಹೇಳಿದ್ರೆ ಸರ್ಪ್ರೈಸ್ ಹಾಳಾಗ್ಬಿಡಲ್ಲ.
ಹೌದಾ, ಮಾಡಿದ್ಯಾ ಹಂಗಾರೆ?
<laughs> ಹೌದು, ಮಾಡಿದ್ದೀನಿ.
ಪ್ಲಾನ್
ಎರಡು ಸರ್ಪ್ರೈಸ್ ಪ್ಲಾನ್ಗಳಿದ್ದಾವೆ. ಅದ್ರಲ್ಲಿ ನಾನು ಒಂದು ಸರ್ಪ್ರೈಸ್ ಏನಿದ್ರೆ ಈಗ ರಿವೀಲ್ ಮಾಡ್ತೀನಿ. ಸೊ ಫಸ್ಟ್ ಏನಂದ್ರೆ, ನಾನು ಇವಳ್ದು ಇರೋದು 9ನೇ ತಾರೀಕಿಗೆ ಬರ್ತಡೆ. ಸೊ 8ನೇ ತಾರೀಕಿಗೆ ನಾನು ಇವಳನ್ನ ಕರ್ಕೊಂಡು ಆಚೆ, I mean ರಿಸಾರ್ಟ್ಗೆ ಹೋಗೋಣ ಅನ್ಕೊಂಡಿದ್ದೀನಿ. ಸೊ 8ನೇ ತಾರೀಕು
ಅದೇನ್ ಸರ್ಪ್ರೈಸ್ ಅಲ್ಲ, ನನ್ ಜೊತೆ ಡಿಸ್ಕಸ್ ಮಾಡಿದ್ರು ಇವ್ರು. ಆದ್ರೆ ಏನಂತ ಅಂದ್ರೆ ಅದಿನ್ನೂ ಫಿಕ್ಸ್ ಇಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಿದ್ದಾರೆ.
ಸರ್ಪ್ರೈಸ್ ಅಂದ್ರೆ ಅದೊಂಥರ
ನೋಡೋಣ.
ಇಲ್ಲ, ಹೋಗೋಣ ಅನ್ಕೊಂಡಿದ್ದೀನಿ ರಿಸಾರ್ಟ್ಗೆ. ಸೊ 8ಕ್ಕೆ ಹೋಗ್ಬಿಟ್ಟು 9ಕ್ಕೆ ಬಂದಂತ ಒನ್ ನೈಟ್ ಸ್ಟ್ಯಾಂಡ್. ಸೊ ಅಲ್ಲಿ ಏನೇನು ಅಲ್ಲೆಲ್ಲ ಹೇಗಿರುತ್ತೆ ಅದ್ರದ್ದೆಲ್ಲ ವಿಡಿಯೋ ನಾವು ಶೇರ್ ಮಾಡ್ಕೊಳ್ತೀವಿ. ಸೊ ಪ್ರತಿಯೊಂದು ಕ್ಯಾಪ್ಚರ್ ಮಾಡ್ಕೊಂಡು. ಆ್ಯಂಡ್ ಇನ್ನೊಂದೇನಂದ್ರೆ ಇನ್ನೊಂದು ಸರ್ಪ್ರೈಸ್ ಇದೆ, ಅದು ಇನ್ನೂವರೆಗೂ ಹೇಳಿಲ್ಲ ನಾನು ಇವಳಿಗೆ. ಅದು ಅಂದರೆ ಫಸ್ಟ್ ಟೈಮು ನಾನು ಕೂಡ ಹೋಗ್ತಾ ಇರೋದು ಫಸ್ಟ್ ಟೈಮು, ಅಂದರೆ ಇವಳು ಕೂಡ ಹೋಗ್ತಾ ಇರೋದು ಫಸ್ಟ್ ಟೈಮು. ಸೊ ಅದ್ರದ್ದು ಕೂಡ ವಿಡಿಯೋ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀವಿ. ಅದೊಂಥರ ಚೆನ್ನಾಗಿರುತ್ತೆ ನಿಜವಾಗ್ಲೂ.
ನೋಡೋಣ, ಕರ್ಕೊಂಡು ಹೋದ್ರೆ ಖಂಡಿತವಾಗ್ಲೂ ಶೇರ್ ಮಾಡ್ಕೊಂತೀವಿ.
ಇಲ್ಲ, ಖಂಡಿತವಾಗ್ಲೂ ಕರ್ಕೊಂಡು ಹೋಗ್ತೀನಿ.
ಹೌದಾ, ನನ್ ಜೊತೆ ಇಲ್ಲ, ಪ್ಲಾನ್ ಇಲ್ಲ, ಯಾವ ಅದಿಲ್ಲ ಇದಿಲ್ಲ, ನೋಡೋಣ ಅಂತ ಇನ್ನೂ ಹೇಳ್ತಿದ್ರು. ಏನಪ್ಪಾ ಅಂತಾರೆ, ನಾವೀಗ ಈ ಮನೆ ಇದ್ದೀವಲ್ಲ, ಇದ್ರದ್ದು ರೆಂಟ್ ನಾವು ಒಂದ್ ವರ್ಷದ ಫುಲ್ ಒಂದೇ ಸಲ ಕಟ್ಬಿಡ್ಬೇಕು. ಅಂದ್ರೆ ಪ್ರತಿ ತಿಂಗಳು ಇಸ್ಕೊಳಲ್ಲ ಅವರು.
ಹೌದು
ಅದಕ್ಕೋಸ್ಕರ ಈ ಮಂತ್ ಅದು ಇನ್ನೂ ಇರೋದು ಫೆಬ್ರವರಿ 9th ಎಲ್ಲ 10th ಅಲ್ವಾ, 10thಗೆನೆ ನಾವು ಕೊಡ್ಬೇಕು ಒನ್ ಮಂತ್ ಫುಲ್ ರೆಂಟ್ ಎಲ್ಲಾನು.
ಹೌದು. ಸೊ 10thಗೆನೆ ನಾವು ರೆಂಟ್ ಕೂಡ ಕಟ್ಟಬೇಕು.
ಅದಕ್ಕೋಸ್ಕರ ನಾವು ಯೋಚನೆ ಮಾಡ್ಕೊಂಡು ನಾನು ಹತ್ತಕ್ ಬಿಡು ನೋಡೋಣ ಆದ್ರೆ ಹೋಗೋಣ ಅಂತ ಅನ್ಕೊಂಡಿದ್ದೆ.
ಒನ್ ಸೊ ಬಜೆಟ್ ಇಶ್ಯೂ ಕೂಡ ಇದೆ ಇದೇ ತಿಂಗಳು. ಆ್ಯಂಡ್ ಇವಳು birthday ನು ಇದೇ ತಿಂಗಳು ಇರೋದ್ರಿಂದ ಸ್ವಲ್ಪ ಎಲ್ಲನೂ ಪ್ಲ್ಯಾನ್ ಮಾಡಕ್ಕೆ ಹೋಗ್ತಿದ್ರೆ ಸ್ವಲ್ಪ ಫೈನಾನ್ಷಿಯಲ್ ಇಶ್ಯೂಸ್ ಮುಂದಾಗ್ತಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ನೋಡೋಣ ಹೇಗಾಗುತ್ತೆ ಅಂತ. ಬಟ್ ಆಲ್ಮೋಸ್ಟ್ 90% ಪಕ್ಕ ಹೋಗೋದು. Let see.
ಏನ್ ಗೊತ್ತಾ, ಅಂದ್ರೆ birthday ಅಂದ್ರೆ ಕೆಲವೊಬ್ರು ಅಂತಾರೆ ಏನು birthday ಸೆಲೆಬ್ರೇಟ್ ಮಾಡ್ಕೊಳ್ಳೋದು, ಅದು ನಾರ್ಮಲ್ ಡೇಸ್ ತರ ಇರುತ್ತೆ, ಅದೇನ್ ಸ್ಪೆಷಲ್ ಅಂತ ಅಂತಾರೆ. ಇವ್ರು ಕೂಡ ಅಷ್ಟೇನೆ, ಇವ್ರಿಗೂ birthday ಎಲ್ಲ ಸೆಲೆಬ್ರೇಟ್ ಮಾಡ್ಕೊಳಕ್ ಇಷ್ಟ ಇಲ್ಲ. ನಾರ್ಮಲ್ ಅವ್ರಿಗೆ ನಾವು ಚೆನ್ನಾಗಿರೋ ಊಟ ತಿಂಡಿ ಮಾಡ್ಕೊಟ್ರೆ ಸಾಕು, ಅವ್ರಿಗೆ ಅದ್ರಲ್ಲೇ ಖುಷಿ ಪಡ್ತಾರೆ.
<laughs>
ಅಂದ್ರೆ ಇವ್ರಿಗೇನ್ ಮೆಚೂರ್ ಆಗಿರೋ ಕೆಲವೊಬ್ರು ಹಂಗೆ ಯೋಚನೆ ಮಾಡ್ತಾರೆ. ನಾವು ಮೆಚೂರೇ, ನಾವೇನ್ ಇಮ್ಮೆಚೂರ್ ಅಲ್ಲ. ಬಟ್ ಏನಪ್ಪಾ ಅಂತ ಅಂದ್ರೆ ನನ್ಗ ಅನ್ಸೋದೇನಪ್ಪಾ ಅಂತ ಅಂದ್ರೆ, ಈಗ ನಮ್ದು ವರ್ಷಕ್ಕೆ ಒಂದೇ ಸಲ birthday ಬರೋದಲ್ವಾ, ಸೊ ಅವತ್ತಿನ ದಿನ ಏನೋ ಸ್ಪೆಷಲ್ ಆಗಿ ಫೀಲ್ ಆಗ್ಬೇಕು ಅನ್ನೋದಷ್ಟೇ ನನ್ನ ಅನಿಸಿಕೆ. ಅಂದ್ರೆ ಎಲ್ಲೋ ಹೊರಗಡೆನೆ ಕರ್ಕೊಂಡ್ ಹೋಗ್ಬೇಕು ಅಥವಾ ನಮ್ಗೇನೋ ಜಾಸ್ತಿ ಕಾಸ್ಟ್ಲಿ ಗಿಫ್ಟ್ನೇ ಕೊಡ್ಬೇಕಂತ ಏನಿಲ್ಲ. ಏನೋ ಒಂದ್ ಚಿಕ್ಕ ಪುಟ್ಟದಾದ್ರೂ ಸರಿ, ಏನೋ ಸರ್ಪ್ರೈಸಿಂಗ್ ಆಗಿರ್ಬೇಕು ಚಿಕ್ಕ ಪುಟ್ಟದಾದ್ರೂ ಸರಿ. ಮತ್ತೆ ಅವತ್ತು ನಾವು ಸ್ವಲ್ಪ ಕಾಸ್ಟ್ಲಿ ಕೊಡೋದನ್ನ ಅಡ್ಜಸ್ಟ್ ಮಾಡ್ಕೋಬೇಕು. ಏನಾದ್ರು ಚಿಕ್ಕ ಪುಟ್ಟದ್ರಲ್ಲೇ ಒಂಥರ ಅಂದ್ರೆ ನಾರ್ಮಲ್ ಡೇಸ್ ಹೆಂಗಿರುತ್ತೆ, ಮನೇಲಿ ಅಡ್ಗೆ ಮಾಡೋದು, ತಿಂಡಿ ಮಾಡೋದು, ಎಲ್ಲಾನು ಕೇರ್ ಮಾಡೋದು, ಮಕ್ಳು ಕೇರ್ ಮಾಡೋದು, ಹಸ್ಬೆಂಡ್ ಕೇರ್ ಮಾಡೋದು, ಬರೀ ಇದೇ ನಮ್ದು ಆಗೋಗ್ಬಿಟ್ಟಿರುತ್ತಲ್ವಾ.
ಹ್ಮ್
ಸೊ ಅವತ್ತಿನ ದಿನನಾದ್ರೂ ಅಟ್ಲೀಸ್ಟ್ ನಮ್ಗೆ ಏನಾದ್ರು ಸ್ಪೆಷಲ್ ಆಗಿ ಫೀಲ್ ಆಗೋ ರೀತಿ ಇರ್ಬೇಕು ಅನ್ನೋದು ನನ್ನ ಅನಿಸಿಕೆ ಅಷ್ಟೇ.
ಹ್ಮ್
ಯಾಕಂದ್ರೆ ಇದು ಒಂದ್ ವರ್ಷಕ್ಕೆ ಒಂದೇ ಸಲ ನಮ್ birthday ಬರೋದು. ಅವತ್ತೊಂದು ದಿನ ನಮಗ್ ನಾವೇನೋ ಸ್ಪೆಷಲ್ ಫೀಲ್ ಆಗೋದಕ್ಕೆ ಅವಕಾಶ ಸಿಗೋದು. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ ಜಾಸ್ತಿ ದುಡ್ಡು ಇರ್ತದಲ್ಲ, ಜಾಸ್ತಿ ದುಡ್ಡಿರೋರು ಸ್ವಲ್ಪ ರಿಚ್ ಆಗಿರ್ತಾರಲ್ಲ, ಅವ್ರಂತವ್ರನ್ನ ಹೇಳ್ಬೋದು. ಸ್ವಲ್ಪ ರಿಚ್ ಆಗಿರೋರು, ಸ್ವಲ್ಪ ಅಲ್ಲ ಜಾಸ್ತಿ ರಿಚ್ ಆಗಿರೋರು, ಅಂದ್ರೆ ಅವ್ರ ಬರ್ತ್ಡೇಗಳನ್ನ ಅಂದ್ರೆ ಸ್ಪೆಷಲ್ ಆಗಿ ಏನೋ ಸೆಲೆಬ್ರೇಟ್ ಮಾಡ್ಕೋಬೇಕು ಅಂತೆಲ್ಲ ಅವ್ರಿಗೆ ಅನ್ಸಲ್ಲ. ಕೆಲವೊಬ್ರು ಹೇಳ್ತಾರೆ birthday ಎಲ್ಲ ಏನ್ ಸೆಲೆಬ್ರೇಟ್ ಮಾಡ್ಕೊಳ್ಳೋದು, ಅದ್ರಲ್ಲಿ ಎಲ್ಲ ನಾರ್ಮಲ್ ಡೇಸ್ ತರ ಇರ್ಬೇಕಂತ. ಏನಂದ್ರೆ ಅವ್ರಿಗೆ ಪ್ರತಿದಿನ ಸ್ಪೆಷಲ್ ಡೇನೆ, ಯಾಕಂದ್ರೆ ಅವ್ರ ಹತ್ರ ದುಡ್ಡಿರುತ್ತೆ, ಎಲ್ಲ ಅವ್ರಿಗೆಲ್ಲ ಅಫೋರ್ಡಬಲ್ ಆಗಿರುತ್ತೆ, ಏನೇನ್ ಬೇಕೋ ಅದನ್ನೆಲ್ಲ ತಗೊಂತಾರೆ, ಯಾವಾಗ ಬೇಕೋ ಅವಾಗ ವೆಕೇಶನ್ಗೆ ಹೋಗ್ತಾರೆ, ಯಾವಾಗ ಬೇಕೋ ಅವಾಗೆಲ್ಲ ಸುತ್ತಾಡ್ತಾರೆ.
ಹ್ಮ್
ಅವ್ರಿಗೆ ಏನ್ ಆಸೆ ಇರುತ್ತೆ ಅದೆಲ್ಲ ಆಸೆಗಳನ್ನ ಅವರು ಫುಲ್ಫಿಲ್ ಮಾಡ್ಕೊಂತಿರ್ತಾರೆ ಅವಾಗ ಅವಾಗ. ಅವ್ರಿಗೆ ಏನ್ ಬಟ್ಟೆ ತಗೋಬೇಕಾ ತಗೊಂತಾರೆ, ಎಲ್ಗಾರು ಹೋಗ್ಬೇಕಾ ಹೋಗ್ತಾರೆ.
ಹ್ಮ್.
ಬಟ್ ನಮ್ಗ್ ಹಂಗಲ್ಲ ಅಲ್ವಾ, ಅಂದ್ರೆ ನಮ್ಗೆ ಎಲ್ಲದಕ್ಕೂ ಯೋಚನೆ ಮಾಡ್ಬೇಕಾಗುತ್ತೆ, ಫೈನಾನ್ಷಿಯಲಿನೂ ಯೋಚನೆ ಮಾಡ್ಬೇಕು.
ಫೈನಾನ್ಷಿಯಲಿ ಯೋಚನೆ ಮಾಡ್ಬೇಕಾಗುತ್ತೆ. ಅಂಡ್ ಅಂದ್ರೆ ಈ ತರ ಏನಾದ್ರು ಮಾಡ್ಬೇಕು ಅಂದ್ರೆ ಏನಾದ್ರು ಸ್ಪೆಷಲ್ ಒಕೇಶನ್ ನ ವೇಟ್ ಮಾಡ್ಬೇಕಾಗುತ್ತೆ.
ನಾವು ಅದನ್ನೇ ವೇಟ್ ಮಾಡೋದು. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂದ್ರೆ ನಮ್ದೆಲ್ಲ ಅದನ್ನೇ, ಅಂದ್ರೆ ಸ್ಪೆಷಲ್ ಡೇನೇ ನಾವು ವೇಟ್ ಮಾಡ್ತಿರ್ತೀವಿ.
ಹ್ಮ್. ಹೌದು.
ಅದೆಲ್ಲ ನಮ್ಗೆ ಅಂದ್ರೆ ನಮ್ಗೆ ಯಾವಾಗ ಬೇಕು ಅವಾಗ ನಮ್ಮ ಆಸೆಗಳನ್ನೆಲ್ಲ ಈಡೇರ್ಸ್ಕೊಳ್ಳೋದಕ್ಕೆ ಅವಕಾಶನೇ ಸಿಗಲ್ಲ.
ಹ್ಮ್
ಸೊ ವರ್ಷಕ್ಕೊಂದ್ಸಲ ಇದು ಅವಕಾಶ ಸಿಕ್ಕಿದಾಗ ಅವತ್ತು ಒಂದಿನ ಏನೋ ಸ್ಪೆಷಲ್ ಆಗಿರ್ಬೇಕು ಅಂತ ಎಕ್ಸ್ಪೆಷಲಿ ನಾವು ಹೆಣ್ಮಕ್ಳು ತುಂಬಾ ಆಸೆ ಪಡ್ತೀವಿ.
ಹ್ಮ್.
ಸೊ ಅಂದ್ರೆ ನನ್ಗೇನೋ ಎಕ್ಸ್ಪೆನ್ಸಿವ್ ಆಗಿರೋಂಥದ್ದು ಏನು ಬೇಡ, ಅಟ್ಲೀಸ್ಟ್ ಏನಾದ್ರೂ ಸರ್ಪ್ರೈಸಿಂಗ್ ಆಗಿ ಏನಾದ್ರು ನಾರ್ಮಲ್ ಡೇಸ್ಗಿಂತ ಅಟ್ಲೀಸ್ಟ್ ಏನಾದ್ರು ಡಿಫ್ರೆಂಟ್ ಆಗಿರ್ಬೇಕು ಅನ್ನೋದನ್ನ ನಾವ್ ಇಷ್ಟಪಡ್ತೀವಿ ಅಷ್ಟೇ ಹೆಣ್ಮಕ್ಳು. ಗಂಡ್ ಮಕ್ಳಿಗೆ ಹೆಂಗೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಇವ್ರಿಗಂತೂ ಸೆಲೆಬ್ರೇಟ್ ಮಾಡ್ಕೊಳಕ್ ಅಷ್ಟೊಂದು ಇಷ್ಟ ಆಗಲ್ಲ. ನಿಮ್ಗೆ ಹೆಂಗ್ ಅನ್ಸುತ್ತೆ birthday ಹೆಂಗ್ ಸೆಲೆಬ್ರೇಟ್ ಮಾಡ್ಕೋಬೇಕು?
ನಮ್ಗೆ ಹೆಂಗೆ ಅಂದ್ರೆ ಮದ್ವೆಗಿಂತ ಮುಂಚೆ ಬರೀ ಪಾರ್ಟಿ, ಆಚೆಗಡೆ ಸುತ್ತಾಡೋದು, ರಾತ್ರಿ ಎಲ್ಲ ಅಂದ್ರೆ ಹುಡುಗರ ಜೊತೆ ಸ್ವಲ್ಪ ಎಂಜಾಯ್ ಮಾಡೋದು. ಸೊ ಇದಿತ್ತು ಮುಂಚೆ. ಈಗ ಮದ್ವೆ ಆದ್ಮೇಲೆ ಒಂದ್ 2 ವರ್ಷ ಚೆನ್ನಾಗಿತ್ತು ಅಂದ್ರೆ ಹುಡುಗರ ಜೊತೆ ಎಲ್ಲ. ಬಟ್ ಈಗ ಪಾಪು ಎಲ್ಲ ಆದ್ಮೇಲೆ ಅಷ್ಟು ಅಂದ್ರೆ ಆಚೆ ಹೋಗಲ್ಲ, ಅಂದ್ರೆ ಇಷ್ಟನೇ ಆಗಲ್ಲ ಆಚೆ ಎಲ್ಲ ಹೋಗ್ಲಿಕ್ಕೆ. ಸೊ ಅಂದ್ರೆ birthday ಮೇಲಿಂದ ಒಂದ್ ಸ್ವಲ್ಪ ಆಸೆನೆ ಹೊಂಟೋಗಿದೆ.
ಅದು ಒಂದು ಮತ್ತೆ
ಅಂದ್ರೆ ಏನು ಸ್ಪೆಷಲ್ ಅನ್ಸಲ್ಲ ಈಗ ಅದೆಲ್ಲ. ಅಂದ್ರೆ ಈಗಂದ್ರೆ ನಾವು ರೆಸ್ಪಾನ್ಸಿಬಿಲಿಟೀಸ್ ಅಲ್ಲ, ಈಗ ನಾವು ಮದ್ವೆ ಆದ್ಮೇಲೆ ಗಂಡ್ ಮಕ್ಳು ಹೆಂಗಂದ್ರೆ ನಮ್ birthday ಗಿಂತ ಜಾಸ್ತಿ ಇಂಪಾರ್ಟೆನ್ಸ್ ಹೆಂಡತಿ ಮತ್ತೆ ಮಕ್ಳು birthday ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀವಿ.
ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ.
ಅದಕ್ಕೋಸ್ಕರ ನಮ್ birthday ಮೇಲೆ ಅಷ್ಟು ನಾವು ಏನು ಅಂದ್ರೆ ಕಾನ್ಸಂಟ್ರೇಟ್ ಮಾಡಕ್ ಹೋಗಲ್ಲ, ಅಂದ್ರೆ ಅಷ್ಟು ಸೆಲೆಬ್ರೇಟ್ ಮಾಡಕ್ಕೂ ಆಸೆ ಆಗಲ್ಲ ನಮ್ಗೆ.
ಅವ್ರಿಗೆ ಏನ್ ಗೊತ್ತಾ, ಏನಾದ್ರು ಸ್ಪೆಷಲ್ ಆಗಿರೋ ತಿಂಡಿ, ಅವ್ರು ಇಷ್ಟಪಡೋ ತಿಂಡಿ ಮಾಡ್ಕೊಟ್ರೆ ಸಾಕು, ಅವ್ರು ಅದ್ರಲ್ಲೇ ಖುಷಿ ಪಡ್ತಾರೆ.
ಸಾಕು ಸಾಕು.
ಆಮೇಲೆ ನಾನ್ ಅದಕ್ಕೆ ಏನಾದ್ರು ಸರ್ಪ್ರೈಸಿಂಗ್ ಆಗಿ ಕೊಡ್ಬೇಕು ಅಂತ ಹೇಳಿ ಅಟ್ಲೀಸ್ಟ್ ಒಂದ್ ಬಟ್ಟೆ ಅಥವಾ ಶೂಸ್ ಏನಾದ್ರು ಅವ್ರಿಗೆ ಇಷ್ಟ ಆದಂತ ತಕೊಡ್ತೀನಿ. ಅಂದ್ರೆ ಅವ್ರಿಗೆ ಗೋಲ್ಡ್ ಇವ್ ಏನ್ರ ಮೇಲೂ ಇಂಟ್ರೆಸ್ಟ್ ಇಲ್ಲ ಅವ್ರಿಗೆ. ಗೋಲ್ಡ್ ಅಂದ್ರೇನೆ ಇಷ್ಟ ಇಲ್ಲ ಅವ್ರಿಗೆ. ಇಟ್ಕೊಂತಾರೆ ಅಂದ್ರೆ ಯಾವಾಗ್ಲಾದ್ರು ಅಂದ್ರೆ ಏನೋ ಫಂಕ್ಷನ್ ಇದ್ದಾಗ ಮಾತ್ರ ಹಾಕೊಳ್ಳೋದು, ನಾರ್ಮಲ್ ಡೇಸ್ ಅಲ್ಲೆಲ್ಲ ಅವ್ರಿಗೆ ಇಟ್ಕೊಳಕ್ ಇಷ್ಟ ಇಲ್ಲ.
ಗೋಲ್ಡ್ ಅಂದ್ರೆ ಇಷ್ಟಾನೇ, ಬಟ್ ಏನಂದ್ರೆ ವೇರ್ ಮಾಡಕ್ ಇಷ್ಟ ಇಲ್ಲ ಅಷ್ಟೇನೆ.
ಇಡಕ್ ಇಷ್ಟ. ಸೊ ಹಿಂಗೆ ಇವರು.
ಹೌದು.
ಆಮೇಲೆ ಬಟ್ಟೆಗಳು ಇಷ್ಟ ಅವ್ರಿಗೆ, ಬಟ್ಟೆಗಳು ಮತ್ತೆ ಗ್ಯಾಜೆಟ್ಸ್ಗಳು ಇವು ತುಂಬಾ ಇಷ್ಟ, ಶೂಸ್.
ಹ್ಮ್ ಹ್ಮ್
ಅದಕ್ಕೋಸ್ಕರ ನಾ ಅಂಥವನ್ನೇ ಗಿಫ್ಟ್ ಮಾಡೋದಕ್ಕೆ ಪ್ರತಿ ವರ್ಷನೂ ಬರೀ ಗ್ಯಾಜೆಟ್ಸ್, ಬಟ್ಟೆ, ಶೂಸ್ ಬರೀ ಇವನೇ ಗಿಫ್ಟ್ ಮಾಡ್ತಿರ್ತೀನಿ ಸರ್ಪ್ರೈಸಿಂಗ್ ಆಗಿ.
ಹೌದು. ಹಾ,
ಇವರು ನನ್ಗೇನ್ ಸರ್ಪ್ರೈಸ್ ಕೊಡಲ್ಲ.
ಒಂದ್ ವರ್ಷ ಬಟ್ಟೆ ಕೊಡ್ಸಿದ್ಲು, ಒಂದ್ ವರ್ಷ ಶೂಸ್ ಕೊಡ್ಸಿದ್ಲು, ಇನ್ನೊಂದ್ ವರ್ಷ ಸ್ಮಾರ್ಟ್ ವಾಚ್ ಕೊಡ್ಸಿದ್ಲು. ಸೊ ಇಷ್ಟು ಕೊಡ್ಸಿದ್ಲು. ಇನ್ನೊಂದ್ಸಲಿ ಕೀ ಚೈನ್ ಕೊಡ್ಸಿದ್ಲು, ಬೈಕಿನ ಕೀ ಚೈನ್. ಜ್ಞಾಪಕ ಇದೆಯಾ? ಸೊ ಈ ನಾಲ್ಕು ಇದಾವೆ.
ಅದು ಸೊ ಹಿಂಗೆ ಏನಾದ್ರೂ ಸ್ಪೆಷಲ್ ಆಗಿರ್ಬೇಕು birthday ದಿನ ಅನ್ನೋದು ನಮ್ಮ ಒಪಿನಿಯನ್.
ಹ್ಮ್.
ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ನಾನು ಹೇಳಿದ್ನಲ್ಲ, ನಾನು ಮದ್ವೆಗಿಂತ ಮುಂಚೆ ಒಂದ್ಸಲ birthday ಸೆಲೆಬ್ರೇಟ್ ಮಾಡಿದ್ರು, ತುಂಬಾ ಚೆನ್ನಾಗಿತ್ತು, ಒಳ್ಳೆ ಮೆಮೊರಿ ಅಂತ ಹೇಳಿ. ಸೊ ಅವತ್ತಿನ ದಿನ ಅಂತೂ ಬೆಳಗಿಂದ ಸಂಜೆವರೆಗೂ ತುಂಬಾ ಒಳ್ಳೆ ಬೆಸ್ಟ್ ಡೇ ಅಂತಾನೆ ಹೇಳ್ಬೋದು. ಅದು ನಾನು ಯಾವತ್ತೂ ಅಂದ್ರೆ ನನ್ಗೆ ಜೀವ ಇರೋವರೆಗೂ ನಾನು ಆ ದಿನನ ಮರೆಯಲ್ಲ, ಅಷ್ಟು ಚೆನ್ನಾಗಿತ್ತು ಆ ಡೇ. ಸೊ ಅದನ್ನ ವಿಡಿಯೋಗಳು ಕೂಡ ಇದ್ದಾವೆ, ಅದನ್ನ ನಾನು ಶೇರ್ ಮಾಡ್ಕೊಂತೀನಿ. ಬಟ್ ಏನಪ್ಪಾ ಅಂತಂದ್ರೆ, ನಮ್ದೀಗ ಯೂಟ್ಯೂಬಲ್ಲಿ ಹೆಂಗೆ ಹಾರಿಸೆಂಟಲ್ ಆಗಿ ವಿಡಿಯೋ ಬರುತ್ತೆ, ಬಟ್ ಅದು ಸ್ವಲ್ಪ ವರ್ಟಿಕಲ್ ಆಗಿದೆ. ಅದು ಅಂದ್ರೆ ನಾರ್ಮಲ್ ನಾವ್ ಹೆಂಗೆಲ್ಲ ವರ್ಟಿಕಲ್ ಆಗಿ ಫೋನ್ ಇಟ್ಕೊಂಡು ವಿಡಿಯೋಸ್ ಮಾಡೋದಲ್ವಾ, ಹಂಗೆ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಆ ವಿಡಿಯೋನ ಶೇರ್ ಮಾಡ್ಕೊಂತೀನಿ, ನೋಡ್ಕೊಂಡ್ ಬನ್ನಿ.
ಸೊ ಆ ವಿಡಿಯೋ ಏನಂದ್ರೆ, ಅಷ್ಟು ನಾವು ಅಂದ್ರೆ ಅಷ್ಟೇನ್ ಸ್ಪೆಷಲ್ ಆಗಿ ಏನ್ ಸೆಲೆಬ್ರೇಟ್ ಮಾಡಿಲ್ಲ, ಬಟ್
ಎಂಜಾಯ್ಮೆಂಟ್ ಚೆನ್ನಾಗಿತ್ತು ನನಗೆ. ಅಂದ್ರೆ
ಇವಳಿಗೆ ಅದೆಲ್ಲ ಹೊಸ್ತು. ಅದಕ್ಕೂ ಮುಂಚೆ ಈ ತರ birthday ಯಾವತ್ತೂ ಸೆಲೆಬ್ರೇಟ್ ಮಾಡಿರ್ಲಿಲ್ಲ.
ಅಂದ್ರೆ ನಾನು ಫ್ರೆಂಡ್ಸ್ ಜೊತೆ ಯಾವ್ದು ಸೆಲೆಬ್ರೇಟ್ ಮಾಡಿಲ್ಲ, ಬರೀ ಫ್ಯಾಮಿಲಿ ಜೊತೆ ಇರುವೆ.
ಹಾ.
ಫ್ಯಾಮಿಲಿ ಏನೋ ದೇವಸ್ಥಾನಕ್ಕೆ ಹೋಗಿ ಬರೋದು, ಏನಾದ್ರು ಊಟ ಮಾಡೋದು, ಕೇಕ್ ಕಟ್ ಮಾಡ್ಕೊಳ್ಳೋದು, ತಿನ್ನೋದು, ಇಷ್ಟೇ.
ಹ್ಮ್. ಅಷ್ಟೇನೆ. ಬಟ್ ಆವತ್ತಿನ ದಿನ
ಇನ್ನ ಆಮೇಲೆ ಇವರು ಸಿಕ್ಕಿದ್ರಲ್ವಾ, ಇವರು ಅಂದ್ರೆ ಯಾರಾದ್ರೂ ಅಷ್ಟೇ, ಈಗ ಮದ್ವೆಗಿಂತ ಮುಂಚೆ, ನಾವು ಮದ್ವೆ ಆಗೋದ್ಕಿಂತ ಮುಂಚೆ ಜೊತೆಗಿರ್ತೀವಿ, ಜೊತೆಗೆ ಸ್ವಲ್ಪ ನಾನು ಟೈಮ್ ಸ್ಪೆಂಡ್ ಮಾಡ್ತೀವಿ ಅಂದ್ರೆ ಅದು ಸ್ಪೆಷಲ್ ಆಗಿ ಇರುತ್ತಲ್ವಾ. ಹಂಗೆ ಅಂದ್ರೆ ಇವ್ರ ಜೊತೆ ಫಸ್ಟ್ birthday ಸೆಲೆಬ್ರೇಟ್ ಮಾಡ್ಕೊಂಡಿದ್ದು ನಂಗೊಂಥರ ಸ್ಪೆಷಲ್ ಆಗಿತ್ತು.
ಹ್ಮ್, ಹೌದು, ನನಗೂ ಕೂಡ ತುಂಬಾ ಅಂದ್ರೆ ಮೆಮೊರೇಬಲ್ ಡೇ ಅದು. ಒಂಥರ ಜಾಸ್ತಿ ಎಕ್ಸೈಟ್ಮೆಂಟ್ ಇತ್ತು ಆಗೆಲ್ಲ, ಹೊಸ ಹೊಸ ಏನೋ ಒಂಥರ ಹೊಸತನ ಇತ್ತು, ಚೆನ್ನಾಗಿತ್ತು.
ಆಮೇಲೆ ನೀವು ಬೇಕಾದ್ರೆ ಆ ವಿಡಿಯೋಸ್ ನೋಡಿ, ಅವಾಗ ಅವರು ಇವರು ತುಂಬಾ ಏನೋ ಒಂಥರ ಜೋಶಲ್ಲಿ ತುಂಬಾ ಆಕ್ಟಿವ್ ಆಗಿ ಒಂಥರ ಸ್ಪಾರ್ಕಿಂಗ್ ಆಗಿ ಚೆನ್ನಾಗಿ ರಾಕಿಂಗ್ ಆಗಿದ್ರು ಅಂತ ನನಗ್ ಅನ್ಸುತ್ತೆ. ಬಟ್ ಇವಾಗ ಇವಾಗ ಹೋಯ್ತಾ ಹೋಯ್ತಾ ಅದೆಲ್ಲ ಕಮ್ಮಿ ಆಗಿದೆ. ಅಂದ್ರೆ ಸ್ವಲ್ಪ ಜಾಸ್ತಿ ಮೆಚೂರ್ ಆಗಿರೋ ತರ, ಆಮೇಲೆ ಜಾಸ್ತಿ ಅಂದ್ರೆ ಅವಾಗ್ಲಂಗೆ ಜಾಸ್ತಿ ಹುಡುಗಾಟದ ತರ ಆಡಲ್ಲ, ಇವಾಗ ತುಂಬಾ ರೆಸ್ಪಾನ್ಸಿಬಲ್ ಆಗಿ ಬಿಹೇವ್ ಮಾಡ್ತಾರೆ.
ಹ್ಮ್.
ನನ್ಗೆ ಹೇಳ್ತಿರ್ತೀನಿ, ನೀನ್ ಯಾಕೆ ಇಷ್ಟೊಂದು ಚೇಂಜ್ ಆಗಿದ್ಯಾ, ಇಷ್ಟೊಂದು ರೆಸ್ಪಾನ್ಸಿಬಲ್ ಆಗಿ ಬಿಹೇವ್ ಮಾಡ್ಬೇಡ, ಹಂಗೆ ಸ್ವಲ್ಪ ಚೆನ್ನಾಗಿ ಫ್ರೀ ಆಗಿ ಆರಾಮಾಗಿ ಜೋಶಲ್ಲಿ ಇರು ಅಂತ ಹೇಳ್ತೀನಿ. ಬಟ್ ಇವ್ರು ಅಂದ್ರೆ ಇವಾಗ ಏನಂದ್ರೆ, ಅವಾಗ ಅಂದ್ರೆ ವರ್ಕು ಇರ್ಲಿಲ್ಲ, ಅವಾಗ ಅಂದ್ರೆ ಹೋಗೋರು ಶಿಪ್ಪಿಗೆ ಹೋಗೋರು, ಶಿಪ್ಪಿಂದ ಬಂದಾಗ ಒಂದ್ 6 ತಿಂಗಳು 3 ತಿಂಗಳು ರಜಾ ಅಲ್ವಾ.
ಆ, ಹ್ಮ್
ಸೊ ಮನೇಲಿ ಏನು 6 ತಿಂಗಳು 3 ತಿಂಗಳು ಏನು ಕೆಲ್ಸ ಇಲ್ದೇನೆ ಇರೋರಲ್ಲ, ಸೊ ಅವಾಗ ಅದಕ್ಕೋಸ್ಕರ ಫ್ರೀ ಆಗಿರೋರು.
ಹ್ಮ್. ಹೌದು.
ಬಟ್ ಈಗ ನಾರ್ಮಲ್ ಡೇಸ್ ಅಲ್ಲಿ ಏನಪ್ಪಾ ಅಂದ್ರೆ, ಈಗ ಡೈಲಿ ವರ್ಕ್ ವರ್ಕ್ ಇದ್ದೇ ಇರುತ್ತೆ.
ಸಿಗೋದೇ ಸ್ಯಾಟರ್ಡೆ ಸಂಡೇ. ಅವತ್ತು ಬರೀ ನಾವು ರೆಸ್ಟ್ ಮಾಡಿ ಊಟ ತಿಂಡಿ ಮಾಡ್ಕೊಂಡು ಎಲ್ಲಾರು ಹೊರಗಡೆ ಹೋಗಿ ಬರೋದ್ರಲ್ಲೇ ಮುಗ್ದೋಗ್ಬಿಡುತ್ತೆ.
ಹ್ಮ್.
ಸೊ ಹಿಂಗೆ ಅಂದ್ರೆ ಈಗ ಒಂದ್ ಸ್ವಲ್ಪ ಹೆಕ್ಟಿಕ್ ಆಗ್ಬಿಟ್ಟಿದೆ ಫುಲ್ ಡೇ ಅವ್ರಿಗೆ.
ಹೌದು.
ಅದಕ್ಕೋಸ್ಕರ ಇವಾಗ ಅಷ್ಟೊಂದು ಫ್ರೀ ಆಗಿ ಎಂಜಾಯ್ಮೆಂಟ್ ಮಾಡೋದಕ್ಕೆ ಅವ್ರಿಗೆ ಮನ್ಸಾಗಲ್ಲ ಅಂತ ಅನ್ಸುತ್ತೆ.
ಹ್ಮ್.
ಇದನ್ನ ಅಂದ್ರೆ ಯಾರೇ ಆದ್ರೂ ಅಷ್ಟೇನೆ, ಏಜ್ ಬೆಳೀತಾ ಬೆಳೀತಾ ನಾವು ಇನ್ನೂ ನಮ್ಗೆ ಏಜ್ ಆಯ್ತಾ ಆಯ್ತಾ ನಾವು ಜಾಸ್ತಿ ರೆಸ್ಪಾನ್ಸಿಬಲ್ ಆಗ್ತೀವಲ್ವಾ. ಸೊ ಅದು ಇವರಲ್ಲಿ ಕಾಣ್ತಿದೆ. ಮದ್ವೆ ಆದ್ಮೇಲೆ ಪ್ರತಿಯೊಬ್ರು ಗಂಡ್ ಮಕ್ಳು ಪ್ರತಿಯೊಬ್ರು ಹೆಣ್ಮಕ್ಳು ಕೂಡ ಚೇಂಜಸ್ ಆಗೇ ಆಗುತ್ತೆ ಅವ್ರ ಲೈಫಲ್ಲಿ, ಅವ್ರ ಬಿಹೇವಿಯರ್ ಅಲ್ಲಿ ಎಲ್ಲಾದ್ರಲ್ಲೂ ಚೇಂಜಸ್ ಆಗೇ ಆಗುತ್ತೆ.
ಹ್ಮ್.
ನನ್ನಲ್ಲೂ ಕೂಡ ತುಂಬಾನೇ ಚೇಂಜಸ್ ಆಗಿದೆ. ಬಟ್ ಏನಪ್ಪಾ ಅಂದ್ರೆ ನನ್ ಕೇಸಲ್ಲಿ ಉಲ್ಟಾ. ಮದುವೆಗಿಂತ ಮುಂಚೆ ನಾನು ತುಂಬಾ ಸೈಲೆಂಟು, ತುಂಬಾ ಯಾರ ಜೊತೆನೂ ಮಾತಾಡ್ತಿರ್ಲಿಲ್ಲ, ತುಂಬಾ ಸೈಲೆಂಟ್ ಆಗಿ ಸಾಫ್ಟ್ ಆಗಿದ್ದೆ. ಮದ್ವೆ ಆದ್ಮೇಲೆ ಅಂದ್ರೆ ಏನು ಇವಾಗಿನ ವೈಲೆಂಟ್ ಅಲ್ಲ, ನಾರ್ಮಲ್ ಆಗಿ ಅಂದ್ರೆ ಎಲ್ಲಾನು ಕ್ಯಾಶುವಲ್ ಆಗಿ ತಗೊಂಡು ನಾರ್ಮಲ್ ಎಲ್ರು ಹೆಂಗಿರ್ತಾರೆ ಹಂಗೆ ಇರ್ತೀನಿ. ಮದುವೆಗಿಂತ ಮುಂಚೆ ಜಾಸ್ತಿನೇ ಸೈಲೆಂಟ್ ಆಗಿದ್ದೆ ಅಂತ ನನಗನ್ಸುತ್ತೆ. ನಿಮ್ಗೆ?
ಹ್ಮ್. ಹಾ, ಹೌದು, ನನಗೂ ಹಾಗೆ ಅನ್ಸೋದು. ಆಕ್ಚುಲಿ ಸೈಲೆಂಟ್ ಆಗಿದ್ಲು, ಬಟ್ ಮದ್ವೆ ಆದ್ಮೇಲೆ ತುಂಬಾ ವೈಲೆಂಟ್.
ಹೌದಾ? ನಿಜ ಹೇಳು, ನಿಜ ಹೇಳು, ವೈಲೆಂಟ್ ಆಗಿದ್ದೀನಾ ಅಥವಾ ಏನು? ನಂಗೆ ಸರಿಯಾಗಿ ಹೇಳು.
ವೈಲೆಂಟ್ ಅಲ್ಲ, ಅಂದ್ರೆ ಆಗ ತುಂಬಾ ಅಂದ್ರೆ ಒಂಥರ ಏನೋ ಒಂಥರ ಬೌಂಡ್ರಿಲಿ ಇರೋಳು, ಬೌಂಡ್ರಿ ಒಳಗಡೆ ಒಂದ್ ಏನೋ ಅವಳಿಗೊಂದು ಸರ್ಕಲ್ ಮಾಡ್ಕೊಂಡು ಅದ್ರೊಳಗೆ ಇರೋಳು.
ಮುಜುಗರ, ಎದ್ರುಕೊಂಡು.
ಜಾಸ್ತಿ ಕ್ಲೋಸ್ ಆಗಿರ್ತಿರ್ಲಿಲ್ಲ, ಅಂದ್ರೆ ಜಾಸ್ತಿ ಎಲ್ಲಾನು ಶೇರ್ ಮಾಡ್ತಿರ್ಲಿಲ್ಲ. ಅವಳು ಖುಷಿ ಆದಾಗ್ಲೂ ಅಷ್ಟು ಖುಷಿ ತೋರಿಸ್ಕೊತಿರ್ಲಿಲ್ಲ, ಅಂಡ್ ದುಃಖ ಆದಾಗ್ಲೂ ಅಷ್ಟು ನನ್ನ ಮುಂದೆ ಎಲ್ಲ ದುಃಖ ತೋರಿಸ್ಕೊತಿರ್ಲಿಲ್ಲ. ಬಟ್ ಈಗ ಏನಂದ್ರೆ ಒಂಚೂರು ಖುಷಿ ಆದ್ರೂ ಕೂಡ ಜಾಸ್ತಿ ತೋರಿಸ್ಕೊತಾಳೆ, ಅಂಡ್ ಒಂಚೂರು ದುಃಖ ಆದ್ರೂ ಕೂಡ ಜಾಸ್ತಿ ದುಃಖ ತೋರಿಸ್ಕೊತಾಳೆ, ಒಂಚೂರು ಬೇಜಾರಾದ್ರೂ ಜಾಸ್ತಿ ಹೇಳ್ತಾಳೆ.
ಹಂಗೆ ಅಂದ್ರೆ ಅವಾಗೆಲ್ಲ ನಾವು ಜಾಸ್ತಿ ಕ್ಲೋಸ್ ಆಗಿರ್ತಿಲ್ವಲ್ಲ, ಅದಕ್ಕೋಸ್ಕರ. ಇವಾಗ ಕ್ಲೋಸ್ ಆಗಿದ್ದೀವಲ್ಲ, ಇನ್ಯಾರವ್ರೆ ನಮ್ಗೆ ಇವ್ರ ಜೊತೆನೆ ಶೇರ್ ಮಾಡ್ಕೋಬೇಕು, ಇವ್ರು ನಮ್ ಜೊತೆನೆ ಶೇರ್ ಮಾಡ್ಕೋಬೇಕು ಎಲ್ಲ ಖುಷಿ ದುಃಖಗಳನ್ನೆಲ್ಲ.
ಹ್ಮ್. ಹೌದು. ಹ್ಮ್.
ಅದಕ್ಕೋಸ್ಕರ ಈಗ ಫ್ರೀಯಾಗಿ ಆರಾಮಾಗಿ ಇರೋದಷ್ಟೇ.
ಹ್ಮ್.
ಸೊ ಬನ್ನಿ ಆ ವಿಡಿಯೋ ನೋಡ್ಕೊಂಡ್ ಬನ್ನಿ, ತುಂಬಾ ಜಾಸ್ತಿ ಮಾತಾಡ್ಬಿಟ್ಟಲ್ವ ನಾವು.
ಹ್ಮ್.
ಸೊ ಆ ವಿಡಿಯೋ ನೋಡ್ಕೊಂಡ್ ಬನ್ನಿ. ನನ್ನ birthday ನ ಇವ್ರ ಮನೇಲೆ ಸೆಲೆಬ್ರೇಟ್ ಮಾಡಿದ್ರು. ಮತ್ತೆ ನಾನು ಈಗ ವೇರ್ ಮಾಡಿರೋಂಥ ಗೌನ್ ಕೂಡ ಅವರೇ ನನಗೆ ಕೊಡಿಸಿದ್ದು. ನಾನು birthday ಸೆಲೆಬ್ರೇಟ್ ಮಾಡಬೇಕು ಅಂತಲೇ ಅವ್ರ ಜಾಬಿಗೆ ಲೀವ್ ತೊಗೊಂಡು ಒಂದು 3 ಮಂತ್ಸಿನ ಲೀವ್ ತೊಗೊಂಡು ಬಂದಿದ್ರು. ಅಂದರೆ ಅವರು ಶಿಪ್ಪಲ್ಲೆಲ್ಲ ಕೆಲಸ ಮಾಡ್ತಿದ್ದು. ಸೊ ಶಿಪ್ಪಲ್ಲಿ ನನಗೆ 3 ಮಂತ್ಸ್ ಲೀವ್ ಕೊಡ್ತಿದ್ದು. ಸೊ ಮುಂಬೈಗೆ ಬಂದು ಮುಂಬೈಲಿ ನನಗೋಸ್ಕರ ಬಟ್ಟೆ ಶಾಪ್ ಮಾಡಿಕೊಂಡು ಊರಿಗೆ ಬಂದಿದ್ರು. ಅವತ್ತಂತೂ ತುಂಬ ಖುಷಿಯಾಗಿತ್ತು. ನನ್ನ birthday ಗೋಸ್ಕರನೇ ಅವರು ಶಿಪ್ಪಲ್ಲಿ ಲೀವ್ ತೊಗೊಂಡು ಬಂದಿದ್ರು. ಹಾಗೆ ಇವತ್ತಿನ ದಿನ ಮೆಮೊರಬಲ್ ಆಗಿರೋಕ್ಕೆ ಕಾರಣನೇ ನಮ್ಮ ಫ್ರೆಂಡ್ಸು. ಸೊ ಅವರೆಲ್ಲ ಬಂದಿದ್ದ ಕಾರಣನೇ ಇವತ್ತಿನ ದಿನ ಒಂಥರ ಎಂಜಾಯ್ಮೆಂಟ್ ಆಗಿತ್ತು. ಸೊ ತುಂಬ ಫನಿಯಾಗಿ ಕ್ವಶನ್ಸ್ ಎಲ್ಲ ಕೇಳಿದ್ದಾರೆ ಮುಂದೆ, ಚೆನ್ನಾಗಿದೆ. ಮುಂದೆ ನೋಡಿ ವಿಡಿಯೋನ, ನಿಮಗೆ ಗೊತ್ತಾಗುತ್ತೆ. ಸೊ ಅವ್ರಿಗೆಲ್ರಿಗೂ ಈ ವಿಡಿಯೋ ಮುಖಾಂತರ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಇವರೆಲ್ಲ ಇಲ್ಲ ಅಂತಿದ್ರೆ ಇವತ್ತಿನ ದಿನ ಇಷ್ಟೊಂದು ಎಂಜಾಯ್ಮೆಂಟ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ ಅಂತ ನನಗೆ ಅನ್ಸುತ್ತೆ. ಹಾಗೆ ನನ್ನ ಹಸ್ಬೆಂಡ್ ಹತ್ರ ಕ್ಯಾಮ್ರಾ ಕೂಡ ಇದೆ. ಸೊ ಕ್ಯಾಮ್ರಾದಲ್ಲಿ ತುಂಬ ಫೋಟೋಸ್ನೆಲ್ಲ ತಗೊಂಡ್ವಿ, ತುಂಬ ಒಳ್ಳೊಳ್ಳೆ ಫೋಟೋಸ್ ಎಲ್ಲ ಇದ್ದಾವೆ. ಅದನ್ನ ನಾನು ಇವಾಗ ಆ್ಯಡ್ ಮಾಡಿಲ್ಲ, ಯಾಕಂತ ಅಂದರೆ ವಿಡಿಯೋ ತುಂಬಾ ಲೆಂತಿ ಆಗಿಬಿಡುತ್ತೆ ಅಂತ ಹೇಳಿ ಬರೀ ವಿಡಿಯೋಸ್ ಮಾತ್ರ ಆ್ಯಡ್ ಮಾಡಿದ್ದೀನಿ. ಮತ್ತು ನನ್ನ ಹಸ್ಬೆಂಡ್ ನನಗೆ birthday ಗಿಫ್ಟ್ ಆಗಿ ಒಂದು ಫೋಟೋ ಫ್ರೇಮ್ನ ಗಿಫ್ಟ್ ಮಾಡಿದರು. ಅಂದರೆ ನಮ್ಮದೇ 4 ಫೋಟೋಸ್ ಇದನ್ನ ಒಂದೇ ಫ್ರೇಮ್ ಮಾಡಿ ಗಿಫ್ಟ್ ಮಾಡಿದರು. ಮತ್ತು ನಾನು ಕೂಡ ಅವ್ರಿಗೆ ಒಂದು ಗಿಫ್ಟ್ ಕೊಟ್ಟಿದ್ದೆ. ಏನಂತ ಅಂದರೆ ಒಂದು ಕಾಫಿ ಮಗ್ನ ಕೊಟ್ಟಿದ್ದೆ. ಕೋಇನ್ಸಿಡೆಂಟ್ ಏನಪ್ಪ ಅಂತಂದರೆ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ರು ಕೂಡ ಒಂದೇ ಥರದ ಫೋಟೋಸ್ನ ಹಾಕ್ಸಿದ್ವಿ. ಅಂದರೆ ಕೆಲವೊಂದೊಂದು 2-3 ಫೋಟೋಸ್ ಒಂದೇ ಥರದ್ದು ಹಾಕ್ಸ್ಬಿಟ್ಟಿದ್ವಿ. ಅದಕ್ಕೋಸ್ಕರ ಅದೊಂದು ಒಳ್ಳೆ ಕೋಇನ್ಸಿಡೆಂಟ್ ಆಗಿತ್ತು. ಮತ್ತು ನಾನೆಂತ ಗಿಫ್ಟ್ ಕೊಟ್ಟೆ ಅಂದರೆ, ನಾನು ವ್ಯಾಲೆಂಟೈನ್ಸ್ ಡೇ ದಿನ ಕೊಡಬೇಕು ಅಂತ ಹೇಳಿ ಇದು ಕಾಫಿ ಮಗ್ ಮಾಡಿಸ್ಕೊಂಡು ಮಡಿಕೊಂಡಿದ್ದೆ. ಬಟ್ ಇದೊಂದು ಮೆಮೊರಬಲ್ ಆಗಿರುತ್ತೆ, ಇವತ್ತಿನ ದಿನನೇ ಕೊಡೋಣ ಅಂತ ಹೇಳಿ ನಾನು ಇವತ್ತಿನ ದಿನನೇ ಈ ಗಿಫ್ಟ್ನ ಕೊಟ್ಟೆ. ಬಟ್ ಅವರು ಆ ಕಾಫಿ ಮಗ್ನ ಮಾಡಿಕೊಳ್ಳೋದಕ್ಕೆ ಆಗಲಿಲ್ಲ. ಒಂದು ಸಿಚುವೇಶನಲ್ಲಿ ಆ ಮಗ್ನ ಹೊಡೆದಾಕ್ಬಿಟ್ಟಿದ್ದಾರೆ. ಅದು ನನ್ಗೆ ಇನ್ನೂ ತುಂಬಾನೇ ಹರ್ಟ್ ಆಗುತ್ತೆ, ಮಡಿಕೋಬೇಕಿತ್ತು ಅಂತ ಹೇಳಿ.
ಫೋಟೋ
ಏ ವಾವ್,
ಇಲ್ಲಿ ಫುಲ್ ಓಪನ್ ಮಾಡಿ.
ಏ, ಇದೇ ತರ ಸೇಮು.
ಸ್ಟುಪಿಡ್. ಬಂದೆ ಬಂದ್ರು ಮಾಡ್ತೀನಿ.
ಚೆನ್ನಾಗೈತೆ.
ಒಂದೇ ತರ ಸೇಮ್ ಫೋಟೋಸ್ಗಳು ಹಾಕ್ಸಿದೀರಾ.
ಎರಡು.
ಗೊತ್ತಿಲ್ಲ ನಂಗೆ.
ಅಣ್ಣ ಫುಲ್ ತೋರಿಸಿ.
ಇದು ಇದು ಸೇಮ್. ಇದು ಇದು ಇದು
ಸೇಮ್ ಹಾಕ್ಸಿದ್ದೀರಾ?
ಸೇಮ್ ಡಿಟ್ಟೋ.
ಎರಡಷ್ಟೇ.
ಬ್ರೋ, ಕಾಫಿ ಕುಡಿತೀರಾ? ಎಣ್ಣೆ ಕುಡಿಯಕ್ಕೆ ಚೆನ್ನಾಗಿರುತ್ತೆ.
ಇಬ್ರಲ್ಲಿ ಯಾರು ಫಸ್ಟ್ ಪ್ರಪೋಸ್ ಮಾಡಿದ್ದು? ಇಬ್ರಲ್ಲಿ ಜಾಸ್ತಿ ಯಾರು ತುಂಬಾ ಪ್ರೀತಿಸೋದು?
ಕೋಪ ಯಾರಿಗೆ ಜಾಸ್ತಿ?
ಇಬ್ರಲ್ಲಿ ಯಾರು ಕೋಪ ಜಾಸ್ತಿ? ಇಬ್ರಲ್ಲಿ ಯಾರಿಗೆ ಸಮಾಧಾನ ಜಾಸ್ತಿ?
ಸಮಾಧಾನ.
ಇಬ್ರಲ್ಲಿ ಯಾರು ತುಂಬಾ ಸುಳ್ಳು ಹೇಳ್ತಾರೆ?
ತುಂಬ ಸುಳ್ಳು ಹೇಳೋದು ಯಾರು? ಬೇಗ ಕನ್ವಿನ್ಸ್ ಆಗೋದು ಯಾರು? ಬೇಗ. ನೆಕ್ಸ್ಟು ಯಾರು ಜಾಸ್ತಿ ಹೊಡೆದಾಡಿದ್ದೀರಾ? ಯಾರ ಕಡೆಯಿಂದ ಜಾಸ್ತಿ ಜಗಳ ಆಗಿದೆ? ಕೋಪ ಜಾಸ್ತಿ ಹೊಡೆದಾಡಿರೋದು ಯಾರು? ಜಾಸ್ತಿ ಬೈಯೋದು ಯಾರು? ಜಾಸ್ತಿ ಕಾಲ್ ಮಾಡಿ ಟಾರ್ಚರ್ ಕೊಡೋದು ಯಾರು? ಜಾಸ್ತಿ ಅವಾಯ್ಡ್ ಮಾಡೋದು ಯಾರು? ಕಾಲ್ ಕಟ್ ಮಾಡಿರೋದು ಜಾಸ್ತಿ ಫೋನ್ ಮಾಡಿದಾಗೆಲ್ಲ? ಇನ್ನೂ ಹೇಳಂಗಿಲ್ಲ. ನೆಕ್ಸ್ಟ್.
ಇಬ್ರಲ್ಲಿ ಯಾರು ಚೆನ್ನಾಗಿರೋದು? ಇಬ್ರಲ್ಲಿ ಯಾರು ತುಂಬಾ ಕ್ಯೂಟು?
ಅಯ್ಯೋ,
ಚೈಲ್ಡ್ ಯಾರೇ ಜಾಸ್ತಿ
ಆಮೇಲೆ
ಕೇಳೋದೆಲ್ಲ ಕೊಡ್ಸೋದು?
ಜಾಸ್ತಿ ಕೇಳೋದು ಯಾರು? ಆಮೇಲೆ
ಜಾಸ್ತಿ ಒದೆ ತಿಂದಿರೋದು ಯಾರು?
ಅವಳಿಗೆ ತೋರಿಸ್ಕೊತಾವಳೆ.
ಆಮೇಲೆ ಇಬ್ರಲ್ಲಿ ಬೇಗ ಮದ್ವೆ ಆಗ್ಬೇಕು ಅಂತ ಯಾರಿಗ ಆಸೆ ಇರೋದು?
ಕರೆಕ್ಟಾಗಿ ಕೇಳ್ದ.
ಸೊ ನೋಡಿದಲ್ವಾ ಆ ವಿಡಿಯೋ ಹೆಂಗಿತ್ತಂತ ಹೇಳಿ. ಅವತ್ತಿನ ದಿನ ಬೆಳಗ್ಗೆ ನಾವು ದೇವಸ್ಥಾನಕ್ಕೆ ಹೋಗಿದ್ದೋ, ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದೆ. ಅದು ನಮ್ಮ ಮನೆ ದೇವ್ರು ವೀರಭದ್ರ ಸ್ವಾಮಿ. ಸೊ ಅದಕ್ಕೋಸ್ಕರ ಆ ದೇವಸ್ಥಾನಕ್ಕೆ ಹೋಗಿ ಮತ್ತೆ ನಾವು ಬಂದು ಮನೇಲೆಲ್ಲ ಸೆಲೆಬ್ರೇಟ್ ಮಾಡಿದ್ದಾಯ್ತು ಆ ಥರ. ಅದು ಮಧ್ಯಾಹ್ನದ ವಿಡಿಯೋ.
ಚೆನ್ನಾಗಿತ್ತು, ಒಂದು ಒಳ್ಳೆ ಬೆಸ್ಟ್ ಮೆಮೊರಿ ಅಂತಾನೆ ಹೇಳ್ಬೋದು ನನ್ನ ಲೈಫಲ್ಲಿ ಅದು. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ, ನಿಮ್ಗೆಲ್ರಿಗೂ ಗೊತ್ತಿರೋ ಹಂಗೆ, ಅಂದ್ರೆ ನನ್ನ birthday ನನ್ನ ಹತ್ರ ಬಂತು. ನನ್ನ birthday ಇರೋದು 9th February, ಅಂದ್ರೆ ಸಂಡೇ, ಈ ಸಂಡೇ ಇರೋದು ನನ್ನ birthday. ಸೊ ಅದಕ್ಕೆಲ್ಲ ನಾನು ನಿಮ್ ಕಡೆಯಿಂದ ಒಂದು ಗಿಫ್ಟ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ. ಅದೇನು ಅಂತ ಅಂದ್ರೆ, ನೀವು ಯಾರಾದ್ರೂ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಲ್ಲಿ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ. ಸೊ ಇದಿಷ್ಟೇ ನಾನು ನಿಮ್ಮ ಕಡೆಯಿಂದ ಬಯಸುವಂತ ಗಿಫ್ಟ್. ಸೊ ಈ ಗಿಫ್ಟ್ನ ನೀವೆಲ್ಲರೂ ಫುಲ್ಫಿಲ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಮತ್ತೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care ಅಂಬ ಬಾಯ್.
ಬಾಯ್.